ಫ್ರೆಂಡ್ಸನ್ನು ಮೀಟ್ ಮಾಡಿ, ಫ್ರೆಂಡ್ಸ್ ಜೊತೆ hangout ಮಾಡಿ ತುಂಬ ದಿನ ಆಗಿತ್ತು. ಲಾಸ್ಟ್ ನಾನು ಫ್ರೆಂಡ್ಸ್ ಜೊತೆ hangout ಮಾಡಿದ್ದು ಲಾಸ್ಟ್ ಇಯರ್ ಡಿಸೆಂಬರಲ್ಲಿ. ಆಮೇಲೆ ಫುಲ್ ನನ್ನ ಟ್ರಿಪ್ಪು, ಶೂಟಿಂಗಲ್ಲಿ ಬ್ಯುಸಿ ಇದ್ದೆ. ಸೊ ಈ ವೀಕೆಂಡು ಫ್ರೆಂಡ್ಸನ್ನು ಮೀಟ್ ಮಾಡೋಕ್ಕೆ ಹೋಗ್ತಿದ್ದೀನಿ. ಮತ್ತು ಈ ಮಂತ್ ಮಾರ್ಚ್ 14th ನನಗೆ ಕ್ವೀನ್ಸ್ ಬೌಲಿಂಗ್ ಟೂರ್ನಮೆಂಟ್ ಇದೆ, ಹೀರೋಯಿನ್ಸ್ ಆರ್ಟಿಸ್ಟ್ ಮಧ್ಯೆ. ನಾನು ಯಾವತ್ತೂ ಕೂಡ ಬೌಲಿಂಗ್ ಎಲ್ಲ ಆಡ್ದೋಳೆ ಅಲ್ಲ. ಸೊ ಅದಕ್ಕೆ ಇವತ್ತು ಫಸ್ಟ್ ಟೈಮು ಪ್ರಾಕ್ಟೀಸ್ ಮಾಡೋದಕ್ಕೆ ಲೂಲು ಮಾಲಿಗೆ ಹೋಗ್ತಾ ಇದ್ದೀನಿ. ಅಲ್ಲಿಂದ ಫ್ರೆಂಡ್ಸನ್ನು ಮೀಟ್ ಮಾಡೋಕ್ಕೆ ಹೋಗ್ತೀನಿ. ಫಸ್ಟ್ ಟೈಮ್ ಬೌಲಿಂಗ್ ಆಡ್ತಿರೋದು ಆ್ಯಂಡ್ ತುಂಬ ಚೆನ್ನಾಗಿದೆ. It's so fun. Bowling ಹಾಕೋದು ಇಲ್ಲಿ ಎರಡು ಥರ ಟೆಕ್ನಿಕ್ ಇದೆ. ಒಂದು ನಿಮಗೆ ಪ್ರಾಪರಾಗಿ ಪ್ರೊಫೆಷ್ನಲ್ ಆಗಿ ಕೆಳಗಡೆ ರೋಲ್ ಮಾಡಿ ಹಾಕೋದು, ಇನ್ನೊಂದು ನಾವು ಒಂಚೂರು ಹೈಟಾಗಿ ಎಸೆಯೋದು. ನಾನು ಫಸ್ಟ್ನೇದು ನಾನು ಟ್ರೈ ಮಾಡಿದೆ, ಅದು ಬಂದೇ ಇಲ್ಲ, ಎಲ್ಲ ಸೈಡ್ ಸೈಡ್ಗೆ ಹೋಗ್ತಿತ್ತು. ಸೊ ನನಗಿವಾಗ ಹೆಂಗೆ ಬರುತ್ತೆ, ಒಂದು ಸ್ವಲ್ಪ ಜೋರಾಗಿ ಎಸೆಯೋದು, ಹಾಗೆ ನಾನು ಮಾಡಿದೆ ಆ್ಯಂಡ್ ಅದೇ ನನಗೆ ಚೆನ್ನಾಗಿ ಬರ್ತಿದೆ. ಸೊ ನಾನು ಅದೇ ಟೆಕ್ನಿಕ್ಕನ್ನು ಯೂಸ್ ಮಾಡ್ತಿದ್ದೀನಿ. ನೋಡಿ, ಇಲ್ಲಿ ಎಲ್ಲ ಬಿದ್ದೋಯ್ತು. 1 ಅವರ್ ಪ್ರಾಕ್ಟೀಸ್ ಮಾಡಿ, ಅಲ್ಲೇ ಒಂದು ಸ್ವಲ್ಪ ಫ್ರೂಟ್ ಜ್ಯೂಸ್ ಕುಡ್ದು, ಒಂಚೂರು ಶಾಪಿಂಗ್ ಮಾಡಿ, ಫ್ರೆಂಡ್ಸನ್ನು ಮೀಟ್ ಮಾಡೋಕ್ಕೆ ಬ್ರಿಗೇಡ್ ರೋಡಿಗೆ ಹೊರಟೆ. ಅವತ್ತು ವುಮೆನ್ಸ್ ಡೇ ಇತ್ತು. ಸೊ ನನ್ನ ಫ್ರೆಂಡ್ ನನಗೆ ಕ್ಯೂಟ್ ಪರ್ಸ್ ಗಿಫ್ಟ್ ಮಾಡ್ದ. Thank you. And ಆ ಒಂದು ಪ್ಲೇಸಿನ ಆ್ಯಂಬಿಯನ್ಸು ಕೂಡ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಲಾಸ್ಟಲ್ಲಿ ತುಂಬ ಹೊತ್ತಾದಮೇಲೆ ಆ್ಯಸ್ ಯೂಶುವಲ್ ನನ್ನ ಲೇಟ್ ಫ್ರೆಂಡ್ ವಿದ್ಯಾನು ಕೂಡ ಲೇಟಾಗಿ ಬಂದು ನಮ್ಮನ್ನು ಜಾಯಿನ್ ಆದಲು. ನನಗೆ ತುಂಬಾ ಹೊಟ್ಟೆ ಹಸಿತಿತ್ತು. ಸೊ ನಾನು ಚಿಕನ್ ಬಿರಿಯಾನಿ ಆರ್ಡ್ರ್ ಮಾಡಿ ಚಿಕನ್ ಬಿರಿಯಾನಿ ತಿಂದೆ. ಮೊರಾಕೋ ಡ್ಯಾನ್ಸರ್ ಪರ್ಫಾರ್ಮೆನ್ಸ್ ಕೂಡ ಇತ್ತು. ತುಂಬ ಚೆನ್ನಾಗಿ ಡ್ಯಾನ್ಸ್ ಆಡಿದ್ರು. She was so gorgeous and talented. ತುಂಬ ದಿನ ಆದಮೇಲೆ ಫ್ರೆಂಡ್ಸ್ ಜೊತೆ hangout ಮಾಡಿದೆ. So I was so happy. ಅದಾದಮೇಲೆ ಮನೆಗೆ ಹೋಗಿ ಮಲ್ಕೊಂಡು ನೆಕ್ಸ್ಟ್ ಡೇ ಅಲ್ಲಿಂದಾನೇ ನಮ್ಮ ಮಾವನ ಮನೆಗೆ ಹೋದೆ. ಅಲ್ಲಿ ಹೋಗೋಷ್ಟ್ರಲ್ಲಿ ಮಧ್ಯಾಹ್ನ ಆಗೋಗಿತ್ತು. ಸೊ ಒಳ್ಳೆ ಊಟ ಇತ್ತು. ನಮ್ಮ ಪ್ರಾಪರ್ ಮಲೆನಾಡು ಫುಡ್ಡು, ನೀರು ದೋಸೆ, ಚಿಕನ್ ಹುಡಿ, ಅನ್ನ, ರಸಮ್ಮು ತಿಂದು ಮತ್ತೆ ನಾನು ಅಲ್ಲಿಂದ ನನ್ನ ಬೌಲಿಂಗ್ ಪ್ರಾಕ್ಟೀಸಿಗೆ ಹೋದೆ. ಬೌಲಿಂಗ್ ಪ್ರಾಕ್ಟೀಸ್ ಮಾಡಿ ಅಲ್ಲೇ ಊಟ ಮಾಡಿ ಹೋಗಬೇಕಾದ್ರೆ ಲೂಲು ಮಾಲ್ ಸ್ಕ್ರೀನಲ್ಲೇ ಮ್ಯಾಚ್ ಸ್ಕ್ರೀನಿಂಗ್ ಆಗ್ತಿತ್ತು. ಸೊ ಒಂದು ಸ್ವಲ್ಪ ಮ್ಯಾಚ್ ನೋಡಿ, ಇಂಡಿಯಾ ಗೆತ್ತು, ಆ ಖುಷಿಲಿ ಹಾಗೆ ಮನೆಗೆ ಹೋಗಿ ಒಳ್ಳೆ ನಿದ್ದೆ ಮಾಡಿದೆ.